ಶರಣತತ್ವದೊಳಗೆ ಮುಖ್ಯವಾದದ್ದು ಏನು ಅಂದರೆ ಅರಿವು, ಆಚಾರ ಮತ್ತು ಅನುಭವ. ಇವು ಮೂರು ಭಾಳ ಮುಖ್ಯವಾದಂಥ ಅಂಶಗಳು. ಅರಿವು, ಆಚಾರ ಮತ್ತು ಅನುಭವ. ಅರಿವು, ಆಚಾರ, ಅನುಭವದ ತಳಹದಿಯ ಮೇಲೇನೆ ಶರಣ ತತ್ವಗಳು ನಿಂತುಕೊಂಡಿದ್ದಾವೆ. ಈ ಮೂರೂ ತತ್ವಗಳು ಒಂದಕ್ಕೊಂದು ಭಿನ್ನ ಅಲ್ಲ. ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು ಬೇರೆ ಬೇರೆ ಅಲ್ಲ, ಒಂದಕ್ಕೊಂದು ಪೂರಕ. ಷಟ್ಸ್ಥಲದೊಳಗೇನೆ ಅಷ್ಟಾವರಣಗಳು ಅಳವಡ್ತಾವ ಮತ್ತು ಪಂಚಾಚಾರಗಳು ಅಳವಡ್ತಾವ, ಅದ್ರೊಳಗಿನ ಭಾಗಗಳವಷ್ಟೇನೆ. ಹಾಗಾಗಿ ಇರುವುದು ತತ್ವ ಒಂದೇನೆ, ಅದು ಷಟ್ಸ್ಥಲ ತತ್ವ. ಅದಕ್ಕೆ ನಾವು ಜೀವನ ಸಿದ್ಧಾಂತ ಅಂತ ಕರಿತೀವಿ. ಜೀವನಕ್ಕೆ ಸಂಬಂಧಿಸಿದಂಥ ಸಿದ್ಧಾಂತ ಅದು ಷಟ್ಸ್ಥಲ ಸಿದ್ಧಾಂತ ಅಂದರೆ ಅದು ಗೊಡ್ಡು ಸಿದ್ಧಾಂತ ಅಲ್ಲ, ಅದು ಜೀವನಕ್ಕೆ ಸಂಬಂಧಿಸಿದಂಥ ಸಿದ್ಧಾಂತ, ಜೀವನವನ್ನು ಹಸನು ಮಾಡಲಿಕ್ಕೆ ಬಂದಂಥ ಸಿದ್ಧಾಂತ. ಇಲ್ಲಿ ಆಗಲೇ ಹೇಳಿದ ಹಾಗೆ ತಾತ್ವಿಕವಾಗಿ ನಾವು ಷಟ್ಸ್ಥಲವನ್ನು ಹೇಗೆ ನೋಡ್ಬೋದು? ಯಾಕಂದರೆ ಶರಣರು ತತ್ವ ಅಂದರೆ ಲೌಕಿಕ ಮತ್ತು ಪಾರಮಾರ್ಥಿಕ ಎರಡನ್ನೂ ಒಂದಾಗಿಸಿಕೊಂಡು ನಡೆದಂಥವ್ರು. ಶರಣ ಬದುಕು ಅಂದರೆ ಕೇವಲ ಲೌಕಿಕ ಬದುಕಲ್ಲ, ಕೇವಲ ಪಾರಮಾರ್ಥಿಕ ಬದುಕೂ ಅಲ್ಲ. ಲೌಕಿಕ ಪಾರಮಾರ್ಥ್ಯ ಅನ್ನುವಂಥವು ಇವು ಬೇರೆ ಬೇರೆ ಅಲ್ಲ, ಎರಡೂ ಇಲ್ಲೇ ಮನುಷ್ಯನ ಮನಸ್ಸಿನೊಳಗೆ ನಡೀತಕ್ಕಂಥ ಕ್ರಿಯೆಗಳು ಎರಡನ್ನೂ ಅನುಭವಿಸುವುದು ಮನಸ್ಸೇ. ಲೌಕಿಕವನ್ನೂ ಅದೇ ಅನುಭವಿಸುತ್ತೆ ಮತ್ತು ಪಾರಮಾರ್ಥಿಕವನ್ನು ಅದೇ ಅನುಭವಿಸುತ್ತೆ. ಹಾಗಾಗಿ ಹಿಂದಿನವರು ಏನು ಹೇಳ್ಕೊತಾ ಬಂದಿದ್ರಲ್ಲ, ಪಾರಮಾರ್ಥಿಕನೇ ಬೇರೆ, ಲೌಕಿಕನ ಬೇರೆ, ಲೌಕಿಕವನ್ನು ತೊರೆದ್ರೆ ಮಾತ್ರ ಪಾರಮಾರ್ಥಿಕಕ್ಕೆ ಹೋಗಲಿಕ್ಕೆ ಸಾಧ್ಯ ಐತೆ ಅನ್ನುವಂಥ ಏನು ಸುಳ್ಳು ಕಟ್ಟು ಕಥೆ ಭ್ರಮಾತ್ಮಕವಾದಂಥ ಒಂದು ವಾತಾವರಣ ಇತ್ತಲ್ಲ, ಅದನ್ನು ದೂರ ಮಾಡುವ ಹಿನ್ನೆಲೆ ಒಳಗನೆ ಎರಡೂ ಇಲ್ಲೇ ಅದಾವ, ನಮ್ಮೊಳಗೆ ಅದಾವ. ಆ ದೇವಲೋಕ, ಮರಿತಲೋಕ, ಏನು ನರಕಲೋಕ, ಸ್ವರ್ಗಲೋಕ ಅನ್ನೋಂಥ ಏನು ಬೇರೆ ಬೇರೆ ಲೋಕಗಳದಾವ, ಎಲ್ಲ ನಮ್ಮ ಒಳಗದಾವ ಅಂತ ಮನಸ್ಸಿನ ಒಂದು, ಯಾಕಂದ್ರೆ ಮನಃಶಾಸ್ತ್ರದ ಹಿನ್ನೆಲೆ ಒಳಗೆ ಈ ತತ್ವಗಳನ್ನು ಅವರು ರೂಪಿಸ್ತಾರೆ. ಮನಸ್ಸೇ ಅದು ಲೌಕಿಕವನ್ನೂ ಕಾಣುತ್ತೆ ಮತ್ತು ಪಾರಮಾರ್ಥಿಕವನ್ನು ಕಾಣುತ್ತೆ. ಹಾಗಾಗಿ ಇವೆರಡೂ ಸೇರಿದಂಥವು ಅಂತ ಹೇಳ್ತಾರೆ. ಹಾಗಾದ್ರೆ ತಾತ್ವಿಕವಾಗಿ ಷಟ್ಸ್ಥಲಗಳನ್ನು ನಾವು ಹೇಗೆ ನೋಡ್ಬೋದು ಅಂತಂದು, ಈಗ ಭಕ್ತಸ್ಥಲ ಅಂತ ಆಗಲೇ ಹೇಳಿದ್ದೆ ನಾನು ನಿಮಗೆ. ಒಂದೊಂದು ಸ್ಥಳಕ್ಕೆ ಒಂದೊಂದು ಭಕ್ತಿಯನ್ನು ಮೂಲವಾಗಿ ಇಟ್ಟುಕೊಂಡಿದ್ದಾರೆ. ಇಲ್ಲೇ ವಿಕಾಸ ನಡೀತದೆ. ಏನು? ಅಂಗದ ವಿಕಾಸ ನಡೀತದೆ, ಮನಸ್ಸಿನ ವಿಕಾಸ ನಡೀತದೆ ಮತ್ತು ಆತ್ಮದ ವಿಕಾಸ ನಡೀತದೆ. ವಿಕಾಸ ತತ್ವ ಅಡಕಾಗ್ಯದ. ಯಾಕಂದರೆ ಮೇಲಿಂದ ಬಂದಂಥ, ಅಂದ್ರೆ ಮಹಾಲಿಂಗದಿಂದ ರೂಪಿತವಾದಂಥ ಈ ಪಿಂಡ, ಅದರೊಳಗೆ ಜ್ಞಾನ ಮೂಡಿದ್ದು, ಅದರೊಳಗೆ ಸಂಸಾರದ ಹೇಯ ಆದದ್ದು, ಆಮೇಲೆ ಗುರುಕರುಣೆ ಆದದ್ದು, ಗುರು ಇಷ್ಟಲಿಂಗವನ್ನು ಕೊಟ್ಟದ್ದು, ಆ ಇಷ್ಟಲಿಂಗದ ಸಾಧನೆಯ ಮೂಲಕ ಒಂದೊಂದು ಮೆಟ್ಟಲನ್ನು ಏರ್ಕೋತ ಈ ಸಾಧಕ ಐಕ್ಯ ಸ್ಥಳದೊಳಗೆ ಮುಟ್ಟುವುದು. ಏನು ಹಾದ್ಯದಲ್ಲ, ಇದಕ್ಕೊಂದು ದೊಡ್ಡ ಸರಪಳಿ ಅದ. ಅಂದರೆ ವಿಕಾಸ ಅದ ಇದು. ಅಂದರೆ ಮೇಲಿಂದ ಕೆಳಗೆ ಬಂದದ್ದು, ಇದು ಕೆಳಗಿಂದ ಮೇಲೆ ಹೋಗುವುದು, ಎರಡು ರೀತಿಯದು. ಒಂದು ಅಧೋಮುಖವಾಗಿ, ಇನ್ನೊಂದು ಊರ್ಧ್ವಮುಖವಾಗಿ. ಇನ್ನೊಂದು ಒಂದನ್ನು ಪ್ರವೃತ್ತಿ ಮಾರ್ಗ ಅಂತ ಕರೀತಾರೆ, ಇನ್ನೊಂದು ನಿವೃತ್ತಿ ಮಾರ್ಗ ಅಂತ ಕರೀತಾರೆ. ಇದು ನಿವೃತ್ತಿ ಮಾರ್ಗ. ಇದು ಷಟ್ಸ್ಥಲ ಅನ್ನೋದು ನಿವೃತ್ತಿ ಮಾರ್ಗ. ತೆಳಗೆ ಬಂದಂಥ ಆ ಲಿಂಗ ಏನದಲ್ಲ, ಆ ಮಹಾಲಿಂಗ ಮತ್ತೆ ಮೇಲೇರಿ ಹೋಗಬೇಕಾದದ್ದ ಒಂದು ಕ್ರಮ, ಅಂದ್ರೆ ಒಂದು ವಿಕಾಸ ಈ ಷಟ್ಸ್ಥಲದೊಳಗೆ ಅಡಕಾಗ್ಯದ. ಅದಕ್ಕೆ ಹೇಳ್ತಾರ ಭಕ್ತ ಸ್ಥಳಕ್ಕೂ ಅಂದ್ರೆ ಒಂದೊಂದು ಸ್ಥಳಕ್ಕೂ ಒಂದೊಂದು ಭಕ್ತಿಗಳನ್ನು ಆಧಾರವಾಗಿಟ್ಕೊಂಡಾರ. ಆ ಭಕ್ತಿಯನ್ನು ತಿಳ್ಕೊಂಡು ಬಿಟ್ಟರೆ ಸಾಕು, ಈ ಸ್ಥಳ ಅಂದರೆ ಈ ಷಟ್ ಸ್ಥಳ ಭಾಳ ಸುಲಭವಾಗಿ ನಮಗೆ ಅರ್ಥ ಆಗುತ್ತೆ. ಈಗ ನೋಡಿ, ಭಕ್ತ ಸ್ಥಳಕ್ಕೆ ಶ್ರದ್ಧಾಭಕ್ತಿ ಅಂತ, ಅದನ್ನು ತಾತ್ವಿಕವಾಗಿ ಷಟ್ಸ್ಥಲವನ್ನು ನಾವು ನೋಡೋದು ಹೇಗಂತಂದರೆ ಲಿಂಗಮುಖವಾಗಿ ನೋಡೋದು, ಅಂದ್ರೆ ಇಷ್ಟಲಿಂಗನ ಆಧಾರ. ಅದಕ್ಕೆ ತಾತ್ವಿಕವಾಗಿ ಷಟ್ಸ್ಥಲವನ್ನು ಲಿಂಗಮುಖವಾಗಿ ನೋಡಿದರೆ, ಲೌಕಿಕವಾಗಿ ಷಟ್ಸ್ಥಲವನ್ನು ನಮ್ಮ ನಮ್ಮ ಉದ್ಯೋಗದ ಮೂಲಕ ನೋಡಬೇಕು. ಲಿಂಗ ಪೂಜೆನೂ ಬೇರೆ ಅಲ್ಲ, ನಾವು ಮಾಡ್ತಕ್ಕಂಥ ಕಾಯಕನೂ ಬೇರೆ ಅಲ್ಲ ಅನ್ನುವಂಥ ಸಂದರ್ಭದೊಳಗೆ, ಅಂದರೆ ಕಾಯಕವೇ ಪೂಜೆ ಆದಾಗ ನಾವು ಲೌಕಿಕರು ಅದನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಲಿಂಗವನ್ನು ಒಂದು ತಾತ್ವಿಕ ಅಂದರೆ ದೇವರು ಅನ್ನುವಂಥ ಹಿನ್ನೆಲೆ ಒಳಗೆ ಲಿಂಗವನ್ನು ನಾವು ಆರಾಧನೆ ಮಾಡುವಂಥ ಪೂಜೆ ಮಾಡುವಂಥ ಹಿನ್ನೆಲೆ ಒಳಗೆ ಅದರ ತತ್ವವನ್ನು ನೋಡೋದಾದರೆ ಭಕ್ತ ಸ್ಥಳದೊಳಗೆ ಶ್ರದ್ಧಾಭಕ್ತಿ ಇರಬೇಕು. ಎದರ ಮೇಲೆ ಶ್ರದ್ಧೆ ಅಂದ್ರೆ ಲಿಂಗದ ಮೇಲೆ ಶ್ರದ್ಧೆ ಇರಬೇಕು. ಗುರು ಕೊಟ್ಟಂಥ ಇಷ್ಟಲಿಂಗದಲ್ಲ, ಆ ಇಷ್ಟಲಿಂಗದ ಮೇಲೆ ಶ್ರದ್ಧೆ ನೀಡಬೇಕು. ಶ್ರದ್ಧೆ ಅಂದ್ರೆ ಅಂಧಶ್ರದ್ಧೆ ಅಲ್ಲ, ಅಚಲವಾದ ಶ್ರದ್ಧೆ ಇರಬೇಕು. ಅದರ ಬಗ್ಗೆ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು, ಅದರ ಬಗ್ಗೆ ಒಂದು ಕಳಕಳಿ ಇರಬೇಕು. ಅಂದ್ರೆ ಅದನ್ನು ಒಪ್ಪಿಕೊಂಡು ನಾವು ಅದನ್ನು ಸ್ವೀಕಾರ ಮಾಡ್ತೀವಿ. ಇಷ್ಟಲಿಂಗ ಗುರು ಕೊಟ್ಟದ್ದನ್ನು ನಾವು ಅದನ್ನೇ ಸುಮ್ಮನೆ ಕಾಟಾಚಾರಕ್ಕೆ ಕಟ್ಕೊಳ್ಳೋದಲ್ಲ, ಅದರ ಮೇಲೆ ಶ್ರದ್ಧೆ ಇಟ್ಟುಕೊಂಡು ಅದನ್ನು ನಾವು ಆರಾಧನೆ ಮಾಡ್ತೀವಪ್ಪ, ಅದರಿಂದ ನಾವು ಪಡಿಬೇಕಾದಂಥ ಒಂದು ಮೋಕ್ಷ ಅಥವಾ ನಮ್ಮ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಹಿನ್ನೆಲೆ ಒಳಗೆ ಅದನ್ನು ಇಟ್ಕೊಂಡಿರ್ತೀವಿ. ಅಂದ ಮೇಲಲ್ಲೇ ಶ್ರದ್ಧೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅಂದರೆ ಭಕ್ತನಾದಂಥವ ಶ್ರದ್ಧಾಭಕ್ತಿಯಿಂದ ಇಷ್ಟಲಿಂಗದ ಅರ್ಚನೆ ಮಾಡ್ತಾನೆ, ಸುಚಿತ್ತದಿಂದ ಅದಕ್ಕೆ ರೂಪ ಪ್ರಸಾದವನ್ನು ಅರ್ಪಣೆ ಮಾಡ್ತಾನೆ. ಭಕ್ತಸ್ಥಲದೊಳಗ ಶ್ರದ್ಧಾಭಕ್ತಿಯಿಂದ ಸಾಧಕನಾದಂಥವ ಇಷ್ಟಲಿಂಗದ ಆರಾಧನೆ ಮಾಡ್ತಾನೆ, ಅಂದರೆ ಪೂಜೆ ಮಾಡ್ತಾನೆ. ಆ ಇಷ್ಟಲಿಂಗಕ್ಕೆ ಸುಚಿತ್ತದಿಂದ ರೂಪ ಪ್ರಸಾದವನ್ನು ಅಂದ್ರೆ ರೂಪ ಪದಾರ್ಥವನ್ನು ಅರ್ಪಿಸ್ತಾನೆ. ಒಳ್ಳೆ ಮನಸ್ಸಿನಿಂದ ಇಷ್ಟಲಿಂಗ ನೋಡೋದಲ್ಲ, ಅದು ನೋಡೋದು. ಇದಕ್ಕೆ ಅರ್ಪಿತವಾದದ್ದು ಏನು ಅಂದ್ರೆ ದೃಷ್ಟಿಯ ಇಂದ ಬರ್ತಕ್ಕಂಥ ಆಹಾರ, ಅಂದ್ರೆ ಕಣ್ಣು ತಗೊಳ್ತಕ್ಕಂಥದ್ದೇನು ಆನಂದ ಸುಖ ಅದಲ್ಲ, ಅದನ್ನು ಅದಕ್ಕೆ ನಾವು ಕೊಡಬೇಕಾಗತ್ತೆ. ಎರಡು ಸ್ಥಳಗಳು ಇಷ್ಟಲಿಂಗಕ್ಕೆ ಸಂಬಂಧಪಡ್ತಾವೆ. ಇನ್ನೆರಡು ಸ್ಥಳಗಳು ಪ್ರಾಣಲಿಂಗಕ್ಕೆ ಸಂಬಂಧಪಡ್ತಾವೆ. ಮತ್ತೆರಡು ಸ್ಥಳಗಳು ಭಾವಲಿಂಗಕ್ಕೆ ಸಂಬಂಧಪಡ್ತಾವೆ. ಮೂರು ಲಿಂಗಗಳನ್ನು ಕಲ್ಪಿಸಿದ್ದಾರೆ. ಒಂದು ಇಷ್ಟಲಿಂಗ, ಇನ್ನೊಂದು ಪ್ರಾಣಲಿಂಗ, ಮತ್ತೊಂದು ಭಾವಲಿಂಗ. ಇವು ಮೂರು ಲಿಂಗಗಳು ಬೇರೆ ಬೇರೆ ಅಲ್ಲ, ಇಷ್ಟಲಿಂಗದ ಒಂದು ಪ್ರಯಾಣ ಅದು. ಇಷ್ಟಲಿಂಗ ಅದು ಪ್ರಾಣಲಿಂಗ ಆಗುತ್ತೆ, ಆಮೇಲೆ ಭಾವಲಿಂಗವಾಗಿ ಅದು ಐಕ್ಯಕ್ಕೆ ಏರುವಂಥ ಕೆಲಸನ ಮಾಡುತ್ತೆ. ಹಾಗಾಗಿ ಒಂದೊಂದು ಸ್ಥಳದೊಳಗ ಒಂದೊಂದು ಭಕ್ತಿ ಮತ್ತು ಒಂದೊಂದು ಲಿಂಗ ಮತ್ತೊಂದು ಒಂದೊಂದು ಏನು ಮುಖ, ಒಂದೊಂದು ಪದಾರ್ಥ. ಆ ಪದಾರ್ಥವನ್ನು ಪ್ರಸಾದ ರೂಪದಲ್ಲೇ ನಾವು ಅರ್ಪಿಸ್ತೀವಿ ಮುಂದೆ ಅನ್ನುವಂಥದ್ದಿರುತ್ತೆ. ಹಾಗೆ ಮಹೇಶ್ವರ ಸ್ಥಳಕ್ಕೆ ನಿಷ್ಠಾಭಕ್ತಿ, ಇಲ್ಲೇ ದೃಷ್ಟಿ ಮತ್ತು ಮನಸ್ಸು ಎರಡು ಸೇರಿಕೊಂಡು, ಅಂದರೆ ಇಷ್ಟಲಿಂಗದ ಅರ್ಚನೆ ಇಲ್ಲೇ ಸುಬುದ್ಧಿಯಿಂದ ನಡೀತೈತೆ. ಅಲ್ಲೇ ರೂಪ ಪ್ರಸಾದನೆ ಎರಡಕ್ಕೂ ಹೇಳಿದ್ನಲ್ಲ, ಭಕ್ತಸ್ಥಲ ಮತ್ತು ಮಹೇಶ್ವರ ಸ್ಥಳದೊಳಗ ಇಷ್ಟಲಿಂಗವನ್ನು ನಾವು ದೃಷ್ಟಿಯ ಮೂಲಕವಾಗಿಯೇ ಆರಾಧನೆ ಮಾಡ್ತೀವಿ, ಹೌದಾ? ಯಾಕಂದ್ರೆ ಭಕ್ತ ಮಹೇಶ ವ್ಯಕ್ತಿಗಳು. ಮುಂದಿನ ಏನದಾವಲ್ಲ ಪ್ರಸಾದಿ ಪ್ರಾಣಲಿಂಗ ಒಳಗಿನವು ಪ್ರಾಣಕ್ಕೆ ಸಂಬಂಧಿದ್ದದು. ಹಾಗಾಗೇನೆ ಮುಂದಿನವು ಭಾವಕ್ಕೆ ಸಂಬಂಧಿಸಿದ್ದು, ಶರಣ ಮತ್ತು ಐಕ್ಯ ಸ್ಥಳ ಏನದಾವಲ್ಲ ಅವು ಪ್ರಾಣಕ್ಕೆ ಸಂಬಂಧಿಸಿದ್ದು. ಹಾಗಾಗಿ ಒಂದನ್ನು ರೂಪ ಅರ್ಪಿಸುವ ಮೂಲಕ, ಅಂದರೆ ಎರಡನ್ನ ರೂಪ ಅರ್ಪಿಸುವ ಮೂಲಕವಾಗಿ ಅದನ್ನು ತೃಪ್ತಿಪಡಿಸ್ತೀವಿ, ಇನ್ನೆರಡನ್ನ ರುಚಿಯನ್ನು ಅರ್ಪಿಸುವ ಮೂಲಕ, ಇನ್ನೆರಡನ್ನ ತೃಪ್ತಿಯನ್ನು ಅರ್ಪಿಸುವ ಮೂಲಕ, ಕೊನೆ ಸಂತೃಪ್ತ ಆಗಿರುತ್ತಲ್ಲ ತೃಪ್ತಿ. ಅಂದರೆ ರೂಪ, ರುಚಿ ಮತ್ತು ತೃಪ್ತಿ ಅನ್ನುವಂಥ ಏನು ಪ್ರಸಾದವನ್ನು ಅರ್ಪಿಸುವ ಮೂಲಕ ಈ ಆರೂ ಸ್ಥಳಗಳಲ್ಲಿ ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ, ಅನುಭಾವ ಭಕ್ತಿ, ಆನಂದ ಭಕ್ತಿ ಮತ್ತು ಸಮರಸ ಭಕ್ತಿ ಅಂತ ಆರು ಭಕ್ತಿಯ ಒಂದು ವಿಕಾಸ ನಡೀತೈತಿ. ಒಂದೊಂದು ಸ್ಥಳದ ವಿಕಾಸ, ಅದರ ಜೊತೆಗೆ ಭಕ್ತಿಯ ವಿಕಾಸ, ಅದರ ಜೊತೆಗೆ ಆ ಲಿಂಗದ ಒಂದು ಪರಿವರ್ತನೆ. ಇಷ್ಟು ಲಿಂಗ ಹೋಗಿ ಮುಂದೆ ಪ್ರಾಣಲಿಂಗ ಆಗತ್ತೆ, ಪ್ರಾಣಲಿಂಗ ಹೋಗಿ ಅದು ಮುಂದೆ ಭಾವಲಿಂಗ ಆಗತ್ತೆ. ಭಕ್ತಸ್ಥಲದೊಳಗ ಸಾಧಕ ಇಷ್ಟಲಿಂಗವನ್ನು ಆರಾಧನೆ ಮಾಡ್ತಾನೆ, ಪ್ರಸಾದಿ ಸ್ಥಳದೊಳಗ ಭಕ್ತ ಅದೇ ಇಷ್ಟಲಿಂಗವನ್ನು ಆರಾಧನೆ ಮಾಡ್ತಾನೆ. ಆ ಮಹೇಶ್ವರ ಸ್ಥಳದೊಳಗ. ಪ್ರಸಾದಿ ಸ್ಥಳಕ್ಕೆ ಹೋದಾಗ ಭಕ್ತ ಅದನ್ನು ಮಹೇಶ್ವರ ಪ್ರಸಾದ ಲಿಂಗವನ್ನು, ಆ ಪ್ರಸಾದ ಸ್ಥಳದ ಪ್ರಸಾದ ಲಿಂಗವನ್ನು ಆರಾಧನೆ ಮಾಡ್ತಾರೆ. ಹೀಗೆ ಒಂದೊಂದು ಸ್ಥಳಕ್ಕೆ ಒಂದೊಂದು ರೀತಿಯ ಆರಾಧನೆ, ಒಂದೊಂದು ರೀತಿಯ ಭಕ್ತಿ, ಒಂದೊಂದು ರೀತಿಯ ಅರ್ಪಣೆಗಳನ್ನು ಇಡುವ ಮೂಲಕವಾಗಿ ಇದನ್ನು ತಾತ್ವಿಕವಾಗಿ ಹೇಳುವುದು ಕಾಣಿಸುತ್ತೆ ಅಂತ. ಇದನ್ನು ನಾವು ಲೌಕಿಕವಾಗಿ ನೋಡ್ಬೋದಲ್ಲ. ಒಂದೊಂದು ಸ್ಥಳದೊಳಗ ನಾವು ನಿಲ್ಲಕ್ಕೆ ಸಾಧ್ಯ ಅದೇ, ಅದನ್ನು ಸ್ಥಳದ ವಿಕಾಸವನ್ನು ಮಾಡಿಕೊಳ್ಳಿಕ್ಕೆ ಸಾಮಾನ್ಯನಿಗೂ ಹೇಗೆ ಸಾಧ್ಯ ಆಗುತ್ತೆ ಅಂದರೆ, ಸಾಮಾನ್ಯನಿಗೆ ಈ ತತ್ವಗಳು ಹೇಗೆ ಮುಟ್ಲಿಕ್ಕೆ ಸಾಧ್ಯ ಅಂತಂದರೆ, ಈಗ ಒಬ್ಬ ವಿದ್ಯಾರ್ಥಿ ಅದನ್ನಂತ ಇಟ್ಕೊಳ್ಳಿ, ಒಬ್ಬ ವಿದ್ಯಾರ್ಥಿ ಅವನು ಈ ಷಟ್ ಸ್ಥಳವನ್ನು ಸಾಧಿಸಬೇಕಾಗಿದೆ. ವಿದ್ಯಾರ್ಥಿಯ ಕೆಲಸ ಏನು, ಅವನ ಕಾಯಕ ಏನು ಅಂತಂದರೆ ಓದೋದು. ಅಂದರೆ ಓದಿನಲ್ಲಿ ಮೊದಲಿಗೆ ಏನು ಮಾಡಬೇಕು, ಅವನು ಶ್ರದ್ಧೆ ಇಡಬೇಕು. ಅಧ್ಯಯನದಲ್ಲಿ ಶ್ರದ್ಧೆ.
ಭಕ್ತ ಸ್ಥಳದ ಮೊದಲ ಕೆಲಸ ಏನಂದ್ರೆ ಅಧ್ಯಯನದಲ್ಲಿ ಶ್ರದ್ಧೆ. ಈ ಮಹೇಶ್ವರ ಸ್ಥಳಕ್ಕೆ ಅವನು ಏರಬೇಕು, ಮುಂದೆ ಹೋಗ್ಬೇಕಂದಾಗ ಓದಿನಲ್ಲಿ ನಿಷ್ಠೆ ಇಡಬೇಕು. ಬರೇ ಶ್ರದ್ಧೆ ಸಾಲೋದಿಲ್ಲ, ಗಟ್ಟಿತನ ಬೇಕು, ಅದನ್ನು ಮಾಡೇಬೇಕು, ಮಾಡೇ ತಿರ್ಬೇಕು ಅನ್ನುವಂಥ ಒಂದು ಛಲ ಅವನಲ್ಲಿ ಹುಟ್ಟುಕೋಬೇಕಾಗುತ್ತೆ. ನಾನೇನು ಪ್ರವೇಶ ಮಾಡಿದೆನಲ್ಲಿ ಈ ಕ್ಲಾಸ್ಗೆ, ಈ ವರ್ಗದೊಳಗೆ ಮುಂದೆ ಮುಂದೆ ಹೋಗ್ಬೇಕು ನಾನು ಅಂತ ಒಂದು ಛಲ ಅವನಲ್ಲೇ ಹುಟ್ಕೋಬೇಕಾಗುತ್ತೆ. ಅದು ಮಹೇಶ್ವರ ಸ್ಥಳದ ಒಂದು ಲಕ್ಷಣ.